ಸ್ನೇಹಿತರೆ, ನಮ್ಮೊಂದು ಭಾರತೀಯ ಹೆವಿ ವೆಹಿಕಲ್ ಫ್ಯಾಕ್ಟರಿದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಎಷ್ಟು ಪೋಸ್ಟ್ ಖಾಲಿ ಇದಾವೆ ಹೇಳಿ? ಹದಿನೆಂಟುನೂರ ಐವತ್ತು ಪೋಸ್ಟ್ಗೆ ಅರ್ಜಿಯನ್ನ ಕರೆದಿದ್ದಾರೆ. ಇದಕ್ಕೆ I T I pass ಆದವರು, ಡಿಪ್ಲೊಮಾ ಪಾಸ್ ಆದವರು, ಅದ ನಂತರ S S L C complete ಮಾಡಿದವರು, ಅದೇ ರೀತಿಯಾಗಿ ನೀವು ಏನಾದರೂ ಡಿಗ್ರಿ ಪಾಸ್ ಆಗಿತ್ತಂದ್ರೆ ನೀವು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಮತ್ತು ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗತ್ತೆ. ಇಪ್ಪತ್ತೆಂಟನೇ ತಾರೀಕಿನಿಂದ ಅರ್ಜಿಗಳು ಪ್ರಾರಂಭ ಆಗತ್ತೆ. ಇದೇ ತಿಂಗಳು ಜೂನ್ ಇಪ್ಪತ್ತೆಂಟನೇ ತಾರೀಕಿನಿಂದ ಅರ್ಜಿಗಳು ಪ್ರಾರಂಭ ಆಗತ್ತೆ. ಮತ್ತು ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಏನಿದೆ ಅಲ್ಲ, ಬರೋಬ್ಬರಿ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ದಿನ ಟೈಮ್ ಕೊಟ್ಟಿರ್ತಾರೆ. ಅಂದ್ರೆ ಜುಲೈ ಹದಿನೆಂಟನೇ ತಾರೀಕು ಕೊನೆಯ ದಿನಾಂಕ ಆಗಿರತ್ತೆ. ಈ ಒಂದು ಜುಲೈ ಹದಿನೆಂಟನೇ ತಾರೀಕು ಕೊನೆಯ ದಿನಾಂಕ. ಅರ್ಜಿ ಪ್ರಾರಂಭ ದಿನಾಂಕ ಆಗಲೇ ತಿಳಿಸ್ಕೊಟ್ಟಿರುವಂತ ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ. ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ಅದೇ ಒಂದು ದಿನಾಂಕದಂದು ನೇಮಕಾತಿ ಮಾಡ್ಕೋತಿರ್ತಾರೆ. ತುಂಬಾ ನೋಡಿದ್ದೇನೆ. ಈಗ ರೈಲ್ವೆ ಇಲಾಖೆ, ಆರ್ ಆರ್ ಬಿ ರೈಲ್ವೆ ಇಲಾಖೆ ಇದೆಯಲ್ಲ, ಅದು ಕೂಡ ಇಪ್ಪತ್ತೆಂಟನೇ ತಾರೀಕಿಂದಾನೇ ಅಧಿಸೂಚನೆಗಳು ಪ್ರಾರಂಭ ಆಗ್ತಿದ್ದಾವೆ. ಯಾಕೆ ಒಂದು ಮುಹೂರ್ತ ಇರತ್ತೆ ಅನ್ಸತ್ತೆ. ಅವರು ಕೂಡ ಒಂದು ಮುಹೂರ್ತನ ನೋಡಿ ರಿಲೀಸ್ ಮಾಡ್ತಾರೆ. ನಾನು ನೋಡಿದ್ದೇನೆ ಹಲವಾರು ಎಲ್ಲ ಒಂದು ನೋಟಿಫಿಕೇಶನ್ ತಿಳಿಸ್ಕೊಡೋ ಸಮಯದಲ್ಲಿ ತುಂಬಾ ಜನ ಹದಿನಾರನೇ ತಾರೀಕದಂದೇ ಎಲ್ಲ ಒಂದು ಇಲಾಖೆ ರಿಲೀಸ್ ಮಾಡಿರ್ತಾರೆ. ಇನ್ನು ಕೆಲವು ಇಲಾಖೆ ಹನ್ನೊಂದನೇ ತಾರೀಕದಂದು ರಿಲೀಸ್ ಮಾಡಿರ್ತಾರೆ. ಇನ್ನು ಕೆಲವು ಜನ ಇಲಾಖೆಗಳು ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕದಂದು ರಿಲೀಸ್ ಮಾಡಿರ್ತಾರೆ. ಕೆಲವು ಜನ ಕನ್ಫ್ಯೂಸ್ ಆಗತ್ತೆ, ಹಾ ಇವ್ ಮತ್ತೆ ಹೇಳ್ತಿದ್ದಾನ ಅಂತೇಳಿ ಕೆಲವು ಜನ ಅನ್ಕೋತಾರ. ಆದ್ರೆ ಇಲಾಖೆಗಳು ಬೇರೆ ಬೇರೆ ಆಗಿರತ್ತೆ, ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಈಗ ಕರೆದಿರೋದು ನಮ್ಮ ಒಂದು ಭಾರತೀಯ ಹೆವಿ ವೆಹಿಕಲ್ ಫ್ಯಾಕ್ಟ್ರಿದಲ್ಲಿ, ಅಂದ್ರೆ ಸಂಸ್ಥೆ ಇರತ್ತೆ, ಆ ಒಂದು ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಟೋಟಲ್ ಆಗಿ ಹದಿನೆಂಟುನೂರ ಐವತ್ತು ಪೋಸ್ಟು, ಹದಿನೆಂಟುನೂರ ಐವತ್ತು ಪೋಸ್ಟಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಇದಕ್ಕೇನೆ ಎಲ್ಲರೂ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಅಪ್ಲೈ ಮಾಡಿ, ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು. ಇಲ್ಲಿ ವಿದ್ಯುತ್ ಅಧಿಕಾರಿ ಹುದ್ದೆಗಳು, ಅದರ ನಂತರ ಬಿಲ್ ಕಲೆಕ್ಟರ್ ಹುದ್ದೆಗಳು, ಟೆಕ್ನಿಕಲ್ ಹುದ್ದೆಗಳು, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದ ತಿಳಿಸ್ಕೊಡ್ತಾನೆ. ಇಲ್ಲಿ ಮೊದಲಿಗೆ ಪೋಸ್ಟ್ ಹೆಸರು ಸ್ವಲ್ಪ ಮಾಹಿತಿನ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಯಾವ ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ ನಿಮಗೂ ಕೂಡ ಅರ್ಥ ಆಗ್ಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ. ಇಲ್ಲಿ ನೋಡಿ, ಮೊದಲಿಗೆ ಖಾಲಿರುವಂತ ಪೋಸ್ಟ್ ಜೂನಿಯರ್ ಟೆಕ್ನಿಷಿಯನ್ದಲ್ಲಿ ಕಾಂಟ್ರಾಕ್ಟ್ ಬೇಸ್ದಲ್ಲಿ ಅರ್ಜಿ ಕರೆದಿದ್ದಾರೆ, ಅಥವಾ ಖಾಯಂ ಹುದ್ದೆಗಳು ಅಥವಾ ನಿಮ್ಮ ಫ್ರೆಶರ್ದವರು ಇವೆಲ್ಲ ಖಾಲಿ ಇರತ್ತೆ. ಜೂನಿಯರ್ ಟೆಕ್ನಿಷಿಯನ್ದಲ್ಲಿ ವಿವಿಧ ಪ್ರಕಾರ ಇರತ್ತೆ. ಎಲೆಕ್ಟ್ರಿಕಲ್ ಆಗ್ಬೋದು, ಅಥವಾ ನಿಮ್ಮ ಒಂದು ಕಾರ್ಪೆಂಟರ್ ಆಗ್ಬೋದು, ಅದನ್ನ ಎಲೆಕ್ಟ್ರಿಕಲ್ ಆಗ್ಬೋದು, ಎಲೆಕ್ಟ್ರಿಷಿಯನ್ ಆಗ್ಬೋದು, ಫಿಲ್ಟರ್ ಹುದ್ದೆಗಳು, ಜನರಲ್ ಹುದ್ದೆಗಳು, ಈ ಒಂದು ಫಿಲ್ಟರ್ದರೆ ಎಲೆಕ್ಟ್ರಾನಿಕಲ್ಸ್ ಆಗ್ಬೋದು, ಮೆಕ್ಯಾನಿಸ್ಟ್ ಆಗ್ಬೋದು, ಮೆಕ್ಯಾನ ಆಗ್ಬೋದು, ವೆಲ್ಡರ್ ಹುದ್ದೆಗಳಾಗ್ಬೋದು, ಅದ್ರ ಬಳಿಕ ಆಟೋ ಎಲೆಕ್ಟ್ರಿಕಲ್ ಆಗ್ಬೋದು, ಇನ್ನು ಹಲವಾರು ಪೋಸ್ಟ್ಗೆ ಅರ್ಜಿ ಕರೆದಿರುವಂಥದ್ದು. ಇದರಲ್ಲಿ ಯಾವುದು ಬೇಕೋ ಅದನ್ನ ನೋಡ್ಕೊಳ್ಳಿ. ನಾನೇ ಹೇಳ್ತಿದ್ದೇನೆ ಅಂತ ಹೇಳಿ ಅರ್ಜಿ ಸಲ್ಲಿಸಬೇಡ. ಇದರಲ್ಲಿ ಯಾವುದು ಬೇಕಲ್ಲ ನಿಮಗೆ ಅದನ್ನ ನೋಡ್ಕೊಳ್ಳಿ. ಮತ್ತು ಟೋಟಲ್ ಆಗಿ ಯಾವ್ಯಾವ ಪೋಸ್ಟ್ ನೋಡಿ ಎಷ್ಟೆಷ್ಟು ಇದಾವೆ ಅಂತೇಳಿ, ಯಾರ್ಯಾರಿಗೆ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದಾವೆ ಅದನ್ನ ತಿಳಿಸ್ಕೊಟ್ಟಿದ್ದಾರೆ. ನಮಗೆ ಬೇಕಾಗಿರೋದು ಟೋಟಲ್ ಆಗಿ ಹದಿನೆಂಟುನೂರ ಐವತ್ತು ಪೋಸ್ಟು. ಆಲ್ ಇಂಡಿಯಾದಲ್ಲಿ ಹದಿನೆಂಟುನೂರ ಐವತ್ತು ಪೋಸ್ಟ್ ಇರತ್ತೆ. ಈ ಒಂದು ನೋಟಿಸ್ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ, ನಮ್ಮೊಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಇರತ್ತೆ, ಚೆಕ್ ಮಾಡ್ಕೊಳ್ಳಿ. ಅದ್ರ ಬಳಿಕ ನೀವು ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ಮಾಡಿ. ಮತ್ತೆ ಇದಕ್ಕೆ ಏನೇನಾಗಿರ್ಬೇಕು, ಎದರಲ್ಲಿ ಏನೇನು ಪಾಸ್ ಆಗಿರ್ಬೇಕು ಅದೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಒಂದೊಂದು ಸರಿ ನೋಡ್ಕೊಳ್ಳಿ ಏನೇನಾಗಿರ್ಬೇಕಂತೇಳಿ. ಮೊದಲಿಗೆ ಅರ್ಜಿ ಸಲ್ಲಿಸೋರು ಈ ಒಂದು ಫಿಲ್ಟರ್ ಹುದ್ದೆಗಳಿಗೆ, ಜೂನಿಯರ್ ಟೆಕ್ನಿಷಿಯನ್ ಹುದ್ದೆಗಳಿಗೆ, ಎನ್ ಎ ಸಿ ಕಂಪ್ಲೀಟ್ ಮಾಡಿದವರು, ಎನ್ ಟಿ ಸಿ ಅಥವಾ ಫಿಟ್ಟರ್ನಲ್ಲಿ ಜನರಲ್ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು, ಮೆಕ್ಯಾನಿಕಲ್ ಆಗ್ಬೋದು, ಮೆಕ್ಯಾನಿಕಲ್ ಟೂರ್ ಮೇಂಟೆನೆನ್ಸ್ ಆಗ್ಬೋದು, ಇದೆಲ್ಲ ಪಾಸ್ ಆದಂಥ ವಿದ್ಯಾರ್ಥಿಗಳು ಮೇಕರ್ ಆಗಿರ್ಬೇಕಾಗತ್ತೆ. ಎಕ್ಸ್ಪೀರಿಯನ್ಸ್ ಕೂಡ ಹೊಂದಿರಬೇಕು. ಅದ್ರ ಬಳಿಕ ಇದೇನು ಪೋಸ್ಟ್ ಇದಲ್ಲ ಅದಕ್ಕೆ ತಕ್ಕಂತೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಹೊಂದಿರಬೇಕು. ಅದೇ ರೀತಿ ನಿಮ್ಮ ಒಂದು ವಿದ್ಯಾರ್ಹತೆ ಕೂಡ ಹೊಂದಿರಬೇಕು. ಅಂದ್ರೆ S S L C, I T I ಇದೆಲ್ಲ ಕಂಪ್ಲೀಟ್ ಮಾಡೋದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಕ್ಲಾಸ್ ಹತ್ತನೇ ಸೆಕೆಂಡ್ ಪಿ ಯು ಸಿ ಈ ರೀತಿಯಾಗೆಲ್ಲ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಆಗಿರಬೇಕು. ಅವ್ರು ರೂಲ್ಸ್ ಪ್ರಕಾರ ತಿಳಿಸ್ಕೊಟ್ಟಿದ್ದಾರೆ, ನಾನು ಕೂಡ ಅದೇ ರೀತಿ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಇನ್ನು ಏಜ್ ಲಿಮಿಟ್ ನೋಡಿ, ನಿಮಗೆ ಸಾಮಾನ್ಯವಾಗಿ ಕನಿಷ್ಠ ಕೊಟ್ಟಿಲ್ಲ ಅವರು, ಗರಿಷ್ಠ ವಯೋಮಿತಿ ಮೂವತ್ತೈದರ ತನಕ ಅವಕಾಶ ಇರತ್ತೆ. ಈ ಒಂದು ಹೆವಿ ವೆಹಿಕಲ್ ಫ್ಯಾಕ್ಟರಿ ಅಂದ್ರೆ ಸಂಸ್ಥೆ ನಿಯಮಗಳ ಪ್ರಕಾರ ಮೂವತ್ತೈದು ವರ್ಷದ ತನಕ ಅವಕಾಶ ಇರತ್ತೆ. ಅಲ್ಲಿ ತನಕ ಮಾತ್ರ ಇರತ್ತೆ, ಅಲ್ಲಿ ತನಕ ಮಾತ್ರ ಅರ್ಜಿ ಸಲ್ಲಿಸಿ. ಇನ್ನು ಹಲವಾರು ರೂಲ್ಸ್ ಇದ್ದಾವೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಬೇಕಂದ್ರೆ ಈ ಎಲ್ಲ ನೋಟಿಸು ನೋಡ್ಬೇಕಾಗತ್ತೆ, ಎಲ್ಲೆಲ್ಲಿ ಏನೇನಿದಾವೆ, ಯಾವ ರೀತಿಯಾಗಿ ಏನು ಅಂತ ಅಂತೇಳಿ ಅದ ತಿಳ್ಕೊಂಡು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ ಸ್ನೇಹಿತರೆ, ಆಗಲೇ ತಿಳಿಸ್ಕೊಟ್ಟಿರುವಂತೆ ಇಲ್ಲಿ ತಂತ್ರಜ್ಞಾನ ಎಲ್ಲ ಪೋಸ್ಟು ತಂತ್ರಜ್ಞಾನ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇರತ್ತೆ. ಇನ್ನೂ ಅರ್ಜಿ ಪ್ರಾರಂಭ ಆಗಿಲ್ಲ, ಇಪ್ಪತ್ತೆಂಟನೇ ತಾರೀಕಿಂದ ಅರ್ಜಿ ಪ್ರಾರಂಭ ಆಗತ್ತೆ. ಆಗ ಹೋಗಿ ನೀವು ಅಪ್ಲೈ ಮಾಡಿ. ಈಗಲೇ ಹೋಗಕ್ಕೆ ಹೋದ್ರೆ ನಿಮ್ಗೆ ಆನ್ಲೈನ್ ಕೇಂದ್ರದಲ್ಲೂ ಅಪ್ಲೈ ಮಾಡಲ್ಲ, ಆನ್ಲೈನಲ್ಲಿ ಇರತ್ತೆ, ಟೆನ್ಷನ್ ತಗೋಬೇಡ. ಆಯ್ಕೆ ವಿಧಾನದಲ್ಲಿ ಶಾರ್ಟ್ ಲಿಸ್ಟ್ ಅನ್ನ ತಯಾರು ಮಾಡ್ತಾರೆ, ಮತ್ತೆ ನಿಮ್ಮೊಂದು ಟ್ರೇಡ್ ಟೆಸ್ಟ್ ಇರತ್ತೆ, ಅದರ ಮೂಲಕವಾಗಿ ಮತ್ತು ಅರ್ಹತೆ ಪರೀಕ್ಷೆ ಮೂಲಕವಾಗಿ ಆಯ್ಕೆ ಮಾಡ್ತಾರೆ. ಅದೇ ರೀತಿಯಾಗಿ ಇನ್ನು ವಯೋಮಿತಿ ಬಗ್ಗೆ ತಿಳಿಸ್ಕೊಟ್ಟಿದ್ದೇವೆ. ವಿದ್ಯಾರ್ಹತೆ, ಮೂಲ ವೇತನ ಅಂದ್ರೆ ಎಷ್ಟು ನಿಮಗೆ ಸ್ಯಾಲ್ರಿ ಕೊಡ್ತಾರೆ, ಇಪ್ಪತ್ತೊಂದು ಸಾವಿರ ತನಕ ಸ್ಯಾಲ್ರಿ ಆಗಿರತ್ತೆ. ಪ್ರತಿ ತಿಂಗಳಿನಲ್ಲಿ ನಿಮಗೆ ಇಪ್ಪತ್ತೊಂದು ಸಾವಿರ ತನಕ ನಿಮಗೆ ಸ್ಯಾಲ್ರಿ ಕೊಡ್ತಾರೆ. ಅದ್ರ ಬಳಿಕ ಕೈಗಾರಿಕಾ ತುಟಿ ಭತ್ಯೆ ಕೂಡ ಅನುವಾಗತ್ತೆ, ಅಂದ್ರೆ ನಿಮ್ಮ ಕೈಗಾರಿಕಾ ತುಟಿ ಭತ್ಯೆ ಇರುತ್ತಲ್ಲ ಅದು ಕೂಡ ಅನುವಾಗತ್ತೆ. ಅದ್ರ ಬಳಿಕ ವಿಶೇಷ ಭತ್ಯೆ ಅಂತೇಳಿ ಮೂಲ ವೇತನ ಸೇನೆ ಐದು ಪರ್ಸೆಂಟೇಜು, ಇತರ ಭತ್ಯೆಗಳು ಮೂರು ಸಾವಿರ ಎಲ್ಲ ಸೇರಿಸ್ಕೊಂಡು ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತನಕ ಸ್ಯಾಲ್ರಿ ಆಗಿರತ್ತೆ. ಇನ್ನು ವಾರ್ಷಿಕ ಹೆಚ್ಚಳ ಮೂಲ ವೇತನದ ಮೂರು ಪರ್ಸೆಂಟೇಜ್ ಅಷ್ಟು ಹೆಚ್ಚಳ ಮಾಡ್ತಾರೆ ಕೇಂದ್ರ ಸರ್ಕಾರದಿಂದ. ಇನ್ನು ಭವಿಷ್ಯ ನಿಧಿ ಇಲ್ಲಿ I P F ನಿಯಮಗಳ ಪ್ರಕಾರ ನಿಮಗೆ ಭವಿಷ್ಯ ನಿಧಿ ಕೂಡ ಕೊಡ್ತಾರೆ. ಇದು ಯಾವುದೇ ರೀತಿ ತೊಂದರೆ ಇಲ್ಲ. ಈ ಒಂದು ವೇತನದ ಬಗ್ಗೆ ನಿಮಗೆ ಭತ್ಯೆಗಳು, ಆ ಭತ್ಯೆ ಈ ಭತ್ಯೆ, ಮೆಡಿಕಲ್ ಎಲ್ಲ ಕೂಡ ಕೊಟ್ಟೆ ಕೊಡ್ತಾರೆ ನಿಮಗೆ. ಆಯ್ಕೆ ಪ್ರಕಾರದಲ್ಲಿ ಮೊದಲಿಗೆ ಒಂದು ಕಿರುಪಟೆ ತಯಾರು ಮಾಡ್ತಾರೆ. ಅದ್ರ ಬಳಿಕ ವ್ಯಾಪಾರ ಪರೀಕ್ಷೆ, ಡಾಕ್ಯುಮೆಂಟ್ಸ್ ಪರಿಶೀಲನೆ ನಡೆಸ್ತಾರೆ, ಅಂತಿಮ ಪಟ್ಟಿ ತಯಾರು ಮಾಡಿಕೊಂಡು ಆಯ್ಕೆ ಮಾಡ್ತಾರೆ. ಇನ್ನು ಅರ್ಜಿ ಶುಲ್ಕ ಸಾಮಾನ್ಯ ಅಭ್ಯರ್ಥಿಗಳಿಗೆ ಇ ಡಬ್ಲ್ಯೂ ಎಸ್ ಅವರಿಗೆ, ಒ ಬಿ ಸಿ ಅವರಿಗೆ ಮುನ್ನೂರು ತನ ಇರತ್ತೆ. ಅದ್ರ ಬಳಿಕ ಮಹಿಳಾ ಅಭ್ಯರ್ಥಿ E W S, E S ದವರು ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ದವರು ಮಹಿಳೆಯರಿಗೆ ಯಾವುದೇ ರೀತಿಯಾಗಿ ಅರ್ಜಿ ಶುಲ್ಕ ಇಲ್ಲ. ಇನ್ನು ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸಲು ಜುಲೈ ಹದಿನೆಂಟನೇ ತಾರೀಕು ಕೊನೆಯ ದಿನಾಂಕ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದ್ರ ಬಗ್ಗೆ ಒಂದ್ಸಾರಿ ನೋಟಿಸ್ ಡೌನ್ಲೋಡ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
ಇನ್ನು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮೊಂದು ಐಡೆಂಟಿ ಪ್ರೂಫ್ಗಾಗಿ ಆಧಾರ್ ಕಾರ್ಡು ಈ ರೀತಿಯಾಗಿ ಕೇಳಿದ್ದಾರೆ. ಇಲ್ಲಿದೆ ನೋಡಿ, ಐಡೆಂಟಿ ಪ್ರೂಫ್ ಕಾರ್ಡ್ ಬೇಕು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಡಿಸೆಬಿಲಿಟಿ ಅಂದರೆ ನಿಮ್ಮ ಒಂದು ಅಂಗವಿಕಲತೆ ಸರ್ಟಿಫಿಕೇಟು ಅಥವಾ ನೀವೇನಾದ್ರೂ ಎಕ್ಸ್ ಸರ್ವಿಸ್ ಇತ್ತಂದ್ರೆ ಅದರದ್ದು ಸರ್ಟಿಫಿಕೇಟು, ನಿಮ್ಮೊಂದು ಇ ಡಬ್ಲ್ಯೂ ಸರ್ಟಿಫಿಕೇಟು, ನಿಮ್ಮೊಂದು ಒ ಬಿ ಸಿ ಈ ರೀತಿಯಾಗಿ ಕ್ಯಾಂಡಿಡೇಟ್ ಅದು ಗೌರ್ಮೆಂಟು ಅಥವಾ ಸ್ಟೇಟ್ ಗೌರ್ಮೆಂಟ್ ಸರ್ಟಿಫಿಕೇಟ್ ಬೇಕಾಗತ್ತೆ. ನಿಮ್ಮೊಂದು ಅಪ್ರೆಂಟಿಸ್ ಸರ್ಟಿಫಿಕೇಟ್ ಬೇಕು. ಅದರ ನಂತರ ನಿಮ್ಮೊಂದು S C T V certificate ಬೇಕಾಗತ್ತೆ, ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಬೇಕು, ಎಸ್ ಎಸ್ ಎಲ್ ಸಿ ಅಥವಾ ನಿಮ್ಮೊಂದು I T ಐದು ಈ ರೀತಿಯಾಗಿ ಸಮಾನತೆ ಹೊಂದಿದಂಥ ಸರ್ಟಿಫಿಕೇಟ್ ಬೇಕು ಅಂದರೆ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಇದನ್ನೆಲ್ಲ ತೆಗೆದುಕೊಂಡು ಅಪ್ಲೈ ಮಾಡಿ. ನಾನು ಆಗಲೇ ತಿಳಿಸ್ಕೊಟ್ಟಿರುವಂತೆ ಅರ್ಜಿ ಶುಲ್ಕಗಳು ಇಲ್ಲಿ ಕೊಟ್ಟಿದ್ದಾರೆ. ನಾನು ನಿಮಗೆಲ್ಲ ಸ್ಕ್ರಾಲ್ ಮಾಡ್ಕೋತಾ ಹೋದ್ರೆ ತುಂಬ ಟೈಮ್ ಆಗುತ್ತೆ, ಅದೇ ಒಂದು ಕಾರಣಕ್ಕಾಗಿ ಬೇಗ ತಿಳಿಸ್ಕೊಟ್ಟಿದ್ದೇನೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ.